ತಾಲೂಕಿನ ಸಂತೇಶಿವರ ಗ್ರಾಮದಲ್ಲಿ ಹುಟ್ಟಿ ದೇಶಮಟ್ಟದಲ್ಲಿ ಖ್ಯಾತಿ ಗಳಿಸಿದ ಸಾಹಿತಿ ಎಸ್ಎಲ್ ಭೈರಪ್ಪನವರು ವಯೋಸಹಜ ಸಾವು. ಪಟ್ಟಣದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸೇರಿ ವಿವಿಧ ಜನಪ್ರತಿನಿಧಿಗಳು, ಅಧಿಕಾರಿಗಳು, ನಾಗರಿಕರಿಂದ ಸಂತಾಪ. ಅವರ ಸಾವಿನಿಂದ ತಾಲೂಕು ತಬ್ಬಲಿ ಎಂದ ಶಾಸಕರು. ನಾಡಿನ ಹೆಸರಾಂತ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪನವರಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಎಸ್ಎಲ್ ಭೈರಪ್ಪನವರಿಗೆ ಶ್ರದ್ಧಾಂಜಲಿ. ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ನುಡಿನಮನ ಕಾರ್ಯಕ್ರಮ. ಅವರ ಸಾಹಿತ್ಯ ಸಾಧನೆಯನ್ನ ಕೊಂಡಾಡಿದ ಸಾಹಿತ್ಯ ಪ್ರೇಮಿಗಳು, ಪರಿಷತ್ತಿನ ಪದಾಧಿಕಾರಿಗಳು. ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯವರ ನವರಾತ್ರಿ ಆಚರಣೆ, ದಸರಾ ಉತ್ಸವಕ್ಕೆ ಚಾಲನೆ. ಗ್ರಾಮದಲ್ಲಿನ ಉಯ್ಯಾಲೆ ಕಂಬದಲ್ಲಿ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರಿಂದ ವಿದ್ಯುಕ್ತ ಚಾಲನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ, ಶಾಸಕ ಸಿಎನ್ ಬಾಲಕೃಷ್ಣರವರು ಭಾಗಿ. ಮೂರ್ತಿ ವಿಸರ್ಜನೆ ವೇಳೆ ಅವಘಡದಿಂದಾಗಿ ಜಾಗರೂಕತೆ ವಹಿಸುವಂತೆ ಕರೆ. ಗಣೇಶ ಹಬ್ಬ ಯುವಕರಲ್ಲಿ ಸಂಘಟನಾ ಶಕ್ತಿ ಹೆಚ್ಚಿಸುವ ಹಬ್ಬವಾಗಿದೆ ಎಂದ ಅವರು. ತಾಲೂಕಿನ ಹೆಮ್ಮೆಯ ಸುಪುತ್ರ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪನವರು ವಯೋಸಹಜ ಕಾರಣದಿಂದ ಬುಧವಾರ ಮಧ್ಯಾಹ್ನ ಬೆಂಗಳೂರಿನಲ್ಲಿ ನಿಧನರಾದ ವಿಷಯ ತಿಳಿದ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಸೂತಕದ ಛಾಯೆ ಆವರಿಸಿತ್ತು. ಸಾಹಿತ್ಯ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ, ದೇಶಮಟ್ಟದಲ್ಲಿ ಕೀರ್ತಿ ಸಂಪಾದಿಸಿದ ಎಸ್ಎಲ್ ಭೈರಪ್ಪನವರು ತಮ್ಮ ಹುಟ್ಟೂರು ಸೇರಿ ಸುತ್ತಮುತ್ತಲ ಹಳ್ಳಿಗಳಿಗೆ ನೀರಾವರಿ ಯೋಜನೆಗೆ ಶ್ರಮಿಸಿ ಸಾಕಾರಗೊಳಿಸಿದವರು. ಅವರ ನಿಧನದ ಹಿನ್ನೆಲೆಯಲ್ಲಿ ಬುಧವಾರ ಸಂಜೆ ಪಟ್ಟಣದ ಕೆಆರ್ ವೃತ್ತದ ಬಳಿ ಶ್ರದ್ಧಾಂಜಲಿ ಸಭೆಯನ್ನ ನಡೆಸಿ ಅವರ ಭಾವಚಿತ್ರಕ್ಕೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರಾದ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಕುಮಾರ್, ತಹಶೀಲ್ದಾರ್ ಶಂಕರಪ್ಪನವರು ಸೇರಿ ಹಲವಾರು ಜನಪ್ರತಿನಿಧಿಗಳು, ಅಧಿಕಾರಿಗಳು, ನಾಗರಿಕರು ಪುಷ್ಪಾರ್ಚನೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಸಾಹಿತ್ಯ ಲೋಕದ ದಿಗ್ಗಜ ಎಸ್ಎಲ್ ಭೈರಪ್ಪನವರ ಸಾವು ತಾಲೂಕಿಗೆ ದಿಗ್ಭ್ರಮೆ ತಂದಿದೆ. ತಾಲೂಕಿನ ಸಾಹಿತ್ಯ ಲೋಕ ಬರಡಾಗಿದೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಹಿತ್ಯ ಸಾಧನೆ ಮಾಡಿ ನಾಡಿಗೆ ಕೀರ್ತಿ ತಂದಿದ್ದಾರೆ. ಅವರ ಹುಟ್ಟು ನಮ್ಮ ತಾಲೂಕಿನಲ್ಲಾಗಿದ್ದು ನಮ್ಮೆಲ್ಲರ ಹೆಮ್ಮೆ. ನಾಡೋಜ ಪ್ರಶಸ್ತಿ ಎರಡು ಸಾವಿರದ ಹತ್ತರಲ್ಲಿ, ಸರಸ್ವತಿ ಸಮ್ಮಾನ್ ಎರಡು ಸಾವಿರದ ಹದಿನಾರು, ಪದ್ಮಶ್ರೀ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪದ್ಮವಿಭೂಷಣ ಸೇರಿ ಹಲವು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದವರು. ನಾಡಹಬ್ಬ ದಸರಾ ಉದ್ಘಾಟಿಸುವ ವೇಳೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರಲ್ಲಿ ಹುಟ್ಟೂರಿನ ಜನ ನೀರಿಲ್ಲದೆ ಬವಣೆ ಪಡುತ್ತಿರುವುದನ್ನು ಕಂಡು ನೀರಾವರಿ ಯೋಜನೆಗೆ ಮನವಿ ಸಲ್ಲಿಸಿದ ಪರಿಣಾಮ ಸಂತೇಶ್ವರ ಕೆರೆಗೆ ಏತ ನೀರಾವರಿ ಯೋಜನೆ ಕಾರಣ ನೀರು ಹರಿದಿದೆ.
ಈ ಮೂಲಕ ಈ ಭಾಗದ ಹತ್ತಾರು ಗ್ರಾಮಗಳಿಗೆ ಅನುಕೂಲವಾಗಿದೆ ಎಂದರು. ತಹಶೀಲ್ದಾರ್ ಶಂಕರಪ್ಪ ಮಾತನಾಡಿ, ಸರಸ್ವತಿ ಪುತ್ರ ಭೈರಪ್ಪನವರ ಅಗಲಿಕೆ ಇಡೀ ನಾಡಿಗೆ ನಷ್ಟ. ಅವರ ಸಾಹಿತ್ಯ ಕೃಷಿಯನ್ನ ಶ್ರೀಮಂತಗೊಳಿಸಿದ್ದು, ಅವರ ಸಾಹಿತ್ಯ ಸೂರ್ಯ ಚಂದ್ರರಿರುವವರೆಗೂ ಶಾಶ್ವತವಾಗಿರುತ್ತದೆ. ಅವರ ಗುಣ ನಡತೆಗಳು ಇಂದಿನ ಯುವ ಸಾಹಿತಿಗಳಿಗೆ ಆದರ್ಶವಾಗಿರಲಿ ಎಂದರು. ತಾಲೂಕು ಬ್ರಾಹ್ಮಣ ಸಂಘದ ಮುಖಂಡ ಸುಬ್ಬಣ್ಣ ಮಾತನಾಡಿದರು. ಈ ವೇಳೆ ಪುರಸಭಾ ಸದಸ್ಯರು, ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು, ಟಿಎಪಿಸಿಎಂಎಸ್ನ ನಿರ್ದೇಶಕರುಗಳು, ತಾಲೂಕು ಬ್ರಾಹ್ಮಣ ಸಂಘದ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು.
ಜಗತ್ ಪ್ರಸಿದ್ಧ ಸಾಹಿತ್ಯ ಲೋಕದ ದಿಗ್ಗಜರಾಗಿದ್ದ ಎಸ್ ಎಲ್ ಭೈರಪ್ಪರವರ ಅಗಲಿಕೆ ನಮ್ಮೆಲ್ಲರಿಗೂ ದುಃಖವನ್ನು ತಂದಿದೆ. ಕೋಟ್ಯಾನುಕೋಟಿ ಸಾಹಿತ್ಯಾಸಕ್ತರಿಗೆ, ಸಾಹಿತ್ಯ ಅಭಿಮಾನಿಗಳಿಗೆ ಇದು ದುಃಖವನ್ನು ತಂದಿರುವಂಥ ಈ ಶುಭ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನ ದೊರಕಿಸಲಿ. ಅದೇ ರೀತಿ ಅವರ ಕುಟುಂಬಸ್ಥರಿಗೆ ಹಾಗೂ ಸಾಹಿತ್ಯಾಸಕ್ತರಿಗೆ ದುಃಖ ಭರಿಸುವಂಥ ಶಕ್ತಿಯನ್ನು ದಯಪಾಲಿಸಲಿ ಅಂತ ನಾನು ಪ್ರಾರ್ಥನೆಯನ್ನು ಕೂಡ ಮಾಡ್ತಾ, ಈ ಒಂದು ಶ್ರದ್ಧಾಂಜಲಿಯ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾತನಾಡಿರುವಂಥ ಗೌರವಾನ್ವಿತ ಸುಬ್ಬಣ್ಣವರು ಹಾಗೂ ತಾಲೂಕು ಆಡಳಿತ ವತಿಯಿಂದ ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ಎಲ್ಲ ಪುರಸಭೆ ಮತ್ತು ಎಲ್ಲ ಸಾಹಿತ್ಯಾಸಕ್ತರು ಹಾಗೂ ವಿವಿಧ ಸಂಘಟನೆಗಳ ಆತ್ಮೀಯರು ಹಾಗೂ ಅವರ ಅಭಿಮಾನಿ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಶ್ರದ್ಧಾಂಜಲಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಈಗಾಗಲೇ ಮಾನ್ಯ ಸುಬ್ಬಣ್ಣ ಸರ್ ಅವರು ವಿವರವಾದಂಥ ರೀತಿಯಲ್ಲಿ ಹೇಳಿದ್ದಾರೆ. ಇವತ್ತು ತೊಂಬತ್ತ ನಾಲ್ಕನೇ ವಯಸ್ಸಿನಲ್ಲಿ ಅವರು ವಯೋಸಹಜ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಒಂದು ಸಾಹಿತ್ಯ ಲೋಕದ ದಿಗ್ಗಜರನ್ನ ನಾವು ಕಳೆದುಕೊಂಡಾಗಿ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಈ ಸಾಹಿತ್ಯದ ಒಂದು ವ್ಯವಸ್ಥೆಯಲ್ಲಿ ಸಾಧನೆಯನ್ನು ಮಾಡಿ ಈ ನಾಡಿಗೆ ದೊಡ್ಡ ಕೀರ್ತಿಯನ್ನು ತಂದಂಥವರು ಸನ್ಮಾನ್ಯ ಶ್ರೀ ಎಸ್ ಎಲ್ ಭೈರಪ್ಪನವರು ಎಂಬತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅವರ ಹುಟ್ಟೂರು ಸಂತೇಶ್ವರ ನಮ್ಮ ತಾಲೂಕಾಗಿರ್ತಕ್ಕಂಥದ್ದು ನಮ್ಮ ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ವಿಶೇಷವಾಗಿ ಅವರು ಸಾವಿರದ ಒಂಬೈನೂರ ಅವ್ರಿಗೆ ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲೇ ಕನ್ನಡ ರಾಜ್ಯ ಸಾಹಿತ್ಯ ಪರಿಷತ್ತಿನ ಒಂದು ಗೌರವ ಸಿಕ್ಕಂಥದ್ದನ್ನು ಕೂಡ ನಾನು ನೆನೆಸ್ಕೋಬೇಕಾಗ್ತದೆ. ನಾಡೋಜ ಪ್ರಶಸ್ತಿ, ಅದೇ ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಸರಸ್ವತಿ ಸನ್ಮಾನ್ಗೆ ಪ್ರಶಸ್ತಿಗೆ ಭಾಜನಾದಂಥವ್ರು. ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ರಾಷ್ಟ್ರದ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದಂಥವ್ರು. ಎರಡ್ ಸಾವಿರದ ಹದಿನಾರು ಇರ್ಬೋದು, ಪದ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾದಂಥವರು. ಅವರ ಪ್ರಶಸ್ತಿಗಳು ರಾಜ್ಯ ರಾಷ್ಟ್ರಕ್ಕೆ ಸೀಮಿತವಾಗದೆ ಅಂತಾರಾಷ್ಟ್ರ ಮಟ್ಟದ ಒಂದು ಗೌರವವನ್ನು ಕೂಡ ಅವರು ಸ್ವೀಕರಿಸಿರುವಂಥದ್ದು ಒಂದು ಸ್ವಾಗತಾರ್ಹವಾದಂಥ ವಿಚಾರ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಸಾಹಿತ್ಯ ಕವನದ ಬಗ್ಗೆ ಮಾನ್ಯ ಸುಬ್ಬಣ್ಣ ಸರ್ ಕೂಡ ಮಾತಾಡಿದ್ದಾರೆ.
ತುಂಬಲಾರದ ನಷ್ಟ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಕೃಷಿಯನ್ನು ಅವರು ಶ್ರೀಮಂತಗೊಳಿಸಿದ್ದಾರೆ. ಅದು ಸೂರ್ಯಚಂದ್ರ ಇರೋವರೆಗೂ ಆ ಸಾಹಿತ್ಯ ಹಾಗೇ ಇರುತ್ತೆ. ಜೊತೆಗೆ ಮೊನ್ನೆ ನಾನು ಇದೇ ಜಿಲ್ಲೆ ಮತ್ತು ಇದೇ ತಾಲೂಕಿನವ್ರು ಅನ್ನೋದು ಭಾಳ ನಮಗೆಲ್ಲರಿಗೂ ಹೆಮ್ಮೆ ಆಗಿತ್ತು. ಮೊನ್ನೆ ನಾನು ಸಂತೆ ಶಿವಾರಕ್ಕೆ ಹೋಗಿದ್ದೆ. ಭಾಳ ಖುಷಿಯಾಗಿ ನಾನು ಇದೆಲ್ಲ ಅವ್ರ ಊರು ಅಂತ ನಮ್ಮ ಹುಡ್ರಿಗೆ ಕೇಳಿದೆ, ಹೌದು ಅಂದರು. ಮನೆ ಯಾವ ಕಡೆ ಬರ್ತೈತಿ ಅಂತ ಕೇಳಿದೆ, ಈ ಕಡೆ ಅಂತ ಅಂದ್ರೆ. ಮತ್ತೆ ಅವ್ರು ಏನಾದರೂ ಬಂದ್ರೆ ತಿಳಿಸಪ್ಪ, ನಾನು ಒಂದ್ಸರಿ ಅವ್ರನ್ನ ಇಲ್ಲಿ ಬಂದಾಗ ನೋಡ್ತೇನೆ ಅಂತ ಆಸೆ ಪಟ್ಟಿದ್ದೆ. ಅಂಥ ಒಂದು ಸಂದರ್ಭ ನಾನು ಬರಲಿಲ್ಲ. ಈಗ ನಾವು ಹಿಂದಕ್ಕೆ ಅವರನ್ನು ನೋಡಿದ್ದೀವಿ. ಸೊ ಕನ್ನಡಕ್ಕೆ ಏನು ಕೃಷಿ ಮಾಡಿ ಶ್ರೀಮಂತಗೊಳಿಸಿದ್ದಾರೆ. ಇದು ಪಂಪ ರನ್ನ ಅವರ ಒಂದು ಮಟ್ಟಕ್ಕೆ ಅವರು ನಮ್ಮ ಕನ್ನಡ ಅಭಿಮಾನಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಅವರು ಕೊಡುಗೆ ನೀಡಿದ್ದಾರೆ. ಅದು ಅಜರಾಮರವಾಗಿರ್ತೈತಿ. ಅವರೆಲ್ಲರೂ ನಾವು ಕೂಡ ಅದನ್ನು ತುಂಬ.
ಒಂದು ಬೆಳಗುಳದ ಬಾಹುಬಲಿ ಗೊಮ್ಮಟೇಶ್ವರ, ಮತ್ತೊಂದು ಈ ದಿವಸ ನಮ್ಮನ್ನಗಲಿದ ತೊಂಬತ್ನಾಲ್ಕು ವರ್ಷಗಳ ತುಂಬು ಜೀವನವನ್ನು ಪೂರೈಸಿ ನಮ್ಮನ್ನಗಲಿದ ಎಸ್ ಎಲ್ ಭೈರಪ್ಪನವರ ಕಾರಣ. ಈ ಎರಡು ಕಾರಣಕ್ಕೆ ಚನ್ನರಾಯಪಟ್ಟಣ ಜಗತ್ ಪ್ರಸಿದ್ಧ. ನಮ್ಮಲ್ಲಿ ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಫೋನ್ ಇದೆ. ಆ ಫೋನಲ್ಲಿ ಸರ್ಚ್ ಮಾಡಿದ್ರೆ ಬೆಸ್ಟ್ ಸೆಲ್ಲರ್ ಅಂತ ಸರ್ಚ್ ಮಾಡಿದ್ರೆ S L Bhyrappa Kannada novelist ಅಂತ ಬರುತ್ತೆ. ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ತಮ್ಮ ಕೃತಿಗಳ ಮೂಲಕ ಜಗತ್ತಿಗೆ ಪರಿಚಯವಾಗಿರ್ತಕ್ಕಂತಹ ವ್ಯಕ್ತಿ ಎಸ್ ಎಲ್ ಭೈರಪ್ಪ. ತಮ್ಮ ತುಂಬು ಜೀವನವನ್ನು ಪೂರೈಸಿ ಈ ದಿವಸ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ತಾ ಮೊದಲು ಒಂದು ನಿಮಿಷದ ಮೌನಾಚರಣೆ ಮಾಡೋಣ, ಆಮೇಲೆ.
ನುಡಿನಮನ ಅರ್ಪಿಸಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣ ಮಾತನಾಡಿ, ಪದ್ಮಭೂಷಣ ಎಸ್ಎಲ್ ಭೈರಪ್ಪನವರ ಅಗಲಿಕೆ ಕನ್ನಡ ಸಾಹಿತ್ಯ ಲೋಕವನ್ನ ಬರಡಾಗಿಸಿದೆ. ಅವರು ರಚಿಸಿದ ಕಾದಂಬರಿಗಳು ಹಲವಾರು ಭಾಷೆಗಳಲ್ಲಿ ಅನುವಾದಗೊಂಡಿದ್ದು, ಕೆಲವು ಕಾದಂಬರಿಗಳು ಕನ್ನಡ ಚಲನಚಿತ್ರವಾಗಿ ಹೊರಹೊಮ್ಮಿದೆ. ಇನ್ನೂ ಕೆಲವು ಕಾದಂಬರಿಗಳು ನಾಟಕ, ಧಾರಾವಾಹಿಗಳಲ್ಲಿ ಪ್ರಸಾರಗೊಂಡಿವೆ. ಪದ್ಮಶ್ರೀ, ಸರಸ್ವತಿ ಸಮ್ಮಾನ ಸೇರಿದಂತೆ ಅನೇಕ ಪ್ರಶಸ್ತಿ ಪುರಸ್ಕಾರಕ್ಕೆ ಪಾತ್ರರಾಗಿದ್ದ ಅವರು ಸಾರಸ್ವತ ಸರಸ್ವತಿಯ ದಿವ್ಯ ವರಪುತ್ರರೆಂದು ಕಂಬನಿ ಮಿಡಿದರು.
ಗುಜರಾತ್ ಸೇರಿದಂತೆ ಅನೇಕ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಅನುಪಮ ಸೇವೆ ಸಲ್ಲಿಸಿದ ಶ್ರೇಯಸ್ಸು ಅವರಿಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ ಮಾತನಾಡಿ, ಕನ್ನಡ ಸಾರಸ್ವತ ಲೋಕದ ಮಹಾನ್ ದಿಗ್ಗಜ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಅಗಲಿಕೆ ನಿಧನದಿಂದ ನಾವು ಒಬ್ಬ ಶ್ರೇಷ್ಠ ಚಿಂತಕ, ಸಾಹಿತಿಯನ್ನ ಕಳೆದುಕೊಂಡಿದ್ದೇವೆ. ಅವರ ಅನೇಕ ಕಾದಂಬರಿಗಳು ಬೇರೆ ಬೇರೆ ಭಾಷೆಗೆ ಅನುವಾದಗೊಂಡಿದೆ. ಅವರ ಅಗಲಿಕೆಯಿಂದ ನಾಡಿಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಭಾರತೀಯ ಸಂಸ್ಕೃತಿಯ ಮಹತ್ವದ ಪ್ರತಿಪಾದಕರಾಗಿದ್ದ ಅವರು ಸತ್ಯವನ್ನ ಸಾಹಿತ್ಯದ ಮೂಲಕ ಬಿತ್ತರಿಸಿದವರು. ಗೃಹಭಂಗ, ಆವರಣ, ಅನ್ವೇಷಣ ಹೀಗೆ ಅನೇಕ ಕೊಡುಗೆಗಳನ್ನ ನಾಡಿಗೆ ಅರ್ಪಿಸಿದ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ತಮ್ಮ ಸಾಹಿತ್ಯ ಸೇವೆ ಹಾಗೂ ಕೊಡುಗೆಯ ಮೂಲಕ ಕನ್ನಡ ನಾಡಿನ ಜನತೆಯ ಹೃದಯ ಮಂದಿರದಲ್ಲಿ ಶಾಶ್ವತವಾದ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ಎಂದರು. ನುಡಿನಮನ ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಚಾನ ಅಶೋಕ್ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಎಚ್ ಎನ್ ಲೋಕೇಶ್, ಸಾಹಿತಿಗಳಾದ ಚಂದ್ರು ಕಾಳೇನಹಳ್ಳಿ, ಮೇಟಿಕೆರೆ ಹಿರಿಯಣ್ಣ, ಬೆಲಗುಲಿ ಕೆಂಪಯ್ಯ, ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್, ಪದವೀಧರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಾರಾಯಣ್, ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್, ಕಾರ್ತಿಕ್, ಯುವರಾಜ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ನಂಬಿಹಳ್ಳಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಹಿರಿಬೀಳ್ತಿ, ಪ್ರತಿಮಾ ಟ್ರಸ್ಟ್ನ ಅಧ್ಯಕ್ಷ ಉಮೇಶ್ ತೆಂಕನಹಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದ ಸಂಘಟನಾ ಕಾರ್ಯದರ್ಶಿ ಜಬೀಯುಲ್ಲಾ ಬೇಗ್, ದಿಂಡಗೂರು ಗೋವಿಂದರಾಜು, ಮುಳ್ಕೆರೆ ಪ್ರಕಾಶ್, ಯಶೋಧಾದ ಜೈನ್ ಸೇರಿದಂತೆ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಹೆಮ್ಮೆಯ ಸುಪುತ್ರರು ಇವತ್ತು ಇನ್ನಿಲ್ಲ ಅನ್ನುವಂತಹ ವಿಷಯ ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಬೇಸರದ ಸಂಗತಿ, ಬಹಳ ದುಃಖವಾದಂಥದ್ದು. ಏಕೆಂತಂದರೆ ಅವರು ಕನ್ನಡ ಸಾಹಿತ್ಯದ ಅಗ್ರಗಣ್ಯ ಶಿಲ್ಪಿ ಅಂತಲೇ ಹೇಳ್ಬೋದು. ಜೊತೆಗೆ ಅವರ ಒಂದು ಕಾದಂಬರಿಗಳು ಬಹುಶಃ ಮುಂದಿನ ಪೀಳಿಗೆಗೂ ಕೂಡ ಬಹಳಷ್ಟು ಪ್ರೇರಣೆಯಾಗಿ ಇರುವಂಥದ್ದು. ಜೊತೆಗೆ ಅವರ ಒಂದು ಆದರ್ಶಗಳನ್ನು ಕೂಡ ಪಾಲನೆಯನ್ನು ಮಾಡತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರುವಂಥದ್ದು. ಬಹುಶಃ ಅವರ ಒಂದು ಬರಹಗಳಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ವಿಶೇಷತೆಯನ್ನು ಕಂಡಿರುವಂಥದ್ದು. ಏಕೆಂತಂದರೆ ಆಳವಾದ ಸಂಶೋಧನೆ ಇರ್ಬೋದು, ತಾತ್ವಿಕ ಚಿಂತನೆ ಇರ್ಬೋದು, ಜೊತೆಗೆ ಸಮಾಜದ ಒಂದು ನಿಜವಾದ ಚಿತ್ರಣವನ್ನು ನಾವು ಕಾಣುವಂಥದ್ದು. ಬಹುಶಃ ಅವರ ಒಂದು ಕಾದಂಬರಿಗಳಲ್ಲಿ ಎಲ್ಲ, ಯಾಕೆಂದರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನು, ಇತಿಹಾಸವನ್ನು, ಜೊತೆಗೆ ಮಾನವನ ನೈಜ ಬದುಕನ್ನು, ಜೊತೆಗೆ ಇನ್ನೂ ಬಹಳಷ್ಟು ಮೌಲ್ಯಗಳನ್ನು ಬಹಳಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಚಿತ್ರಿಸಿದಂಥವರು. ನಿಜವಾಗ್ಲೂ ಕೂಡ ಬಹಳ ಒಂದು ಹೆಮ್ಮೆಯ ವಿಷಯ. ಆದ್ದರಿಂದ ನಿಜವಾಗ್ಲೂ ಕೂಡ ಇವತ್ತು ಅವರು ಇನ್ನಿಲ್ಲ ಅಂತಕ್ಕಂಥದ್ದು ಬಹಳಷ್ಟು ನಿಜವಾಗ್ಲೂ ಕೂಡ ಒಂದು ಬೇಸರವಾಗಿ ಇರ್ತಕ್ಕಂಥದ್ದು. ಬಹುಶಃ ಈ ತಾಲೂಕಿನಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಹೆಸರನ್ನು ತೆಗೆದುಕೊಂಡೋಗಿ ಪ್ರಶಸ್ತಿಗಳನ್ನು ಗಳಿಸ್ಕೊಂಡಿರ್ತಕ್ಕಂಥದ್ದು.
ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಒಂದು ಕಡೆ ಹೆಮ್ಮೆಯ ವಿಷಯ. ಈ ತಾಲೂಕಿನ ನಮ್ಮ ಜನರಿಗೆ ಅದು ಒಂದು ಹೆಮ್ಮೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೂ ಕೂಡ ಒಂದು ಸೇವೆ ಮಾಡುವಂತಹ ಸೌಭಾಗ್ಯ ನನಗೆ ದೊರಕಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗದೇ ಇರತಕ್ಕಂತಹ ದಿನ ಅಂತ.
ನುಡಿ ನಮನವನ್ನ ನಮ್ಮ ಮಂಜು ಅವರು, ಅರ್ಜುನಲ್ಲಿ ಪ್ರೇಮ್ ಅವರು, ಮಾದೇವಣ್ಣವರು ಮುಂದುವರಿಸ್ತಾರೆ. ಬಂಧುಗಳೇ, ಈ ಸಂದರ್ಭಕ್ಕೆ ಸಾಕ್ಷಿಯಾಗಿ ತಾಲೂಕಿನ ಒಂದು ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿದಂತ ಮಾಜಿ ಶಾಸಕರು, ಸರಳರು, ಸಜ್ಜನರು ಪುಟ್ಟೇಗೌಡ ಸರ್ ಅವರಿಗೆ ಅಭಿನಂದನೆಗಳು. ಹಾಗೆ ಬಿಡುವಿಲ್ಲದ ಸಮಯದಲ್ಲಿ ನಮ್ಮೊಟ್ಟಿಗೆ ಬಂದಂತ ಶಾಸಕರ ಶ್ರೀಮತಿಯವರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ಅವರು ಕೂಡ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸಿದ ಮತ್ತು ನಾ ಧನ್ಯವಾದಗಳನ್ನು ಹೇಳ್ತಾ ನಾರಾಯಣ್ ಸರ್ ಅವರಿಗೆ, ಬಿಜೆಪಿ ಮುಖಂಡರಾದ ಗಿರೀಶ್ ಅವರಿಗೆ, ಒಂಚಟಲ್ಲಿ ಗಿರಿರಾಜ್ ಅವರಿಗೆ, ಚಂದ್ರಕಲ್ಯಾಣ್ ಅವರಿಗೆ, ಕೆಂಪು ಬೆಳಗುಲು ಕೆಂಪಯ್ಯನವರಿಗೆ ನಾವು ಯಾಕೆ ಇವ್ರು ನೆನೆಸ್ತೀವಿ ಅಂದ್ರೆ, ಬಹುಶಃ ಭೈರಪ್ಪನವ್ರ ನಂತರದಲ್ಲಿ ನೀವೆಲ್ಲ ನಮಗೊಂದು ಆಸ್ತಿ. ನಾರಾಯಣಣ್ಣ, ಚಂದ್ರು ಕಲ್ಯಾಣ ಸರ್, ಬೆಳಗುಲು ಕೆಂಪಯ್ಯನವರು, ಮತ್ತೆ ಮೇಟಿಕೆರೆ ಹಿರಿಯಣ್ಣವರು, ಒಂಚಟಲ್ಲಿ ಗಿರಿರಾಜ್ ಸರ್ ಅವರು, ನಲ್ಲೂರು ಪ್ರಸಾದ್ ಅವರು, ಎಲ್ಲ ಹಲವಾರು ನಮ್ಮ ಮಾದೇವಣ್ಣವರು, ಕಲಾವಿದರಾದ ಸೋಮಶೇಖರ್ ಅವರು, ಮಂಜು ಅವರು, ಪ್ರೇಮ, ಮತ್ತೆ ನಮ್ಮೆಲ್ಲ ತಾಲೂಕಿನ ಪ್ರತಿಭೆ. ದಯಮಾಡಿ ಪ್ರತಿಭೆ ಮುಗಿಬಾರ್ದು. ಸಾಹಿತ್ಯವನ್ನು ನಾವು ಇವತ್ತು ಮಾತಾಡಿ ಹೋಗೋದಲ್ಲ, ಇದರ ಈ ಮುಂದುವರ್ತಕ್ಕಂಥ ಮುಂದಿನ ಪೀಳಿಗೆ ತಲುಪ್ತಕ್ಕಂಥ ವ್ಯವಸ್ಥೆಯನ್ನ ಮಾಡೋಣ. ಇಲ್ಲಿ ಎಲ್ಲ ಪತ್ರಕರ್ತ ಸ್ನೇಹಿತರು ಕೂಡ ಬಹಳ ಸಮಾಧಾನದಿಂದ ಬಿಡುವಿಲ್ಲ ಸಮಯದಲ್ಲಿ.
ದಿಗ್ಗಜನಾಗಿ ತನ್ನ ಹುಟ್ಟಿದ ಊರಿಗೆ ಯಡಿಯೂರಪ್ಪ ಸರ್ ಅವರು ಸರಸ್ವತಿ ಸನ್ಮಾನ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋದಾಗ ನನ್ನ ಹುಟ್ಟಿದ ಊರಿಗೆ ಕೆರೆಗಳಲ್ಲಿ ನೀರು ತುಂಬಿಸುವಂತ ಕೆಲಸ ನಾನು ಮಾಡಬೇಕು ಅಂತ ಕೇಳ್ಕೊಂಡ್ರು. ನಿಜವಾಗ್ಲೂ ಇದೊಂದು ದೊಡ್ಡ ಶ್ಲಾಘನೀಯವಾದಂಥ ಕೆಲಸ. ಕೆಲವೊಬ್ಬ ಸಾಹಿತಿ ಸಾಹಿತ್ಯದ ಬಗ್ಗೆ ಮಾತಾಡ್ತಾನೆ, ಆದರೆ ತನ್ನ ಊರಿನ ದುಃಖ ದುಮ್ಮಾನಗಳನ್ನ, ನೋವನ್ನ, ಸಂಕಟವನ್ನ ಸ್ಪಂದಿಸುವಂತ ಭಾವನೆಗಳು ಬಹಳಷ್ಟು ಕಡಿಮೆ ಸಾಹಿತ್ಯದಲ್ಲಿ. ಇವತ್ತು ಸಾಹಿತ್ಯದಲ್ಲಿರುವಂತಹ ಭೈರಪ್ಪ ಸರ್ ಅವರು ತನ್ನ ಹುಟ್ಟಿದ ಊರಿಗೆ ನೀರನ್ನು ಕೊಟ್ಟು ಭಗೀರಥ ಅಂತ ಹೆಸರು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅವರು ಶ್ಲಾಘನೀಯವಾದ ಇತಿಹಾಸ, ಇತಿಹಾಸ ಇತಿಹಾಸದಲ್ಲಿ ಅಪರೂಪ ಅಂತ ನಾನು ಕೂಡ ಭಾವಿಸ್ತಾ, ಅವ್ರು ನಿಜವಾಗ್ಲೂ ಅವರ ಕಾದಂಬರಿಗಳು ಉತ್ಕೃಷ್ಟವಾದಂಥ ಕಾದಂಬರಿಗಳು. ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಗೆ ನೊಬೆಲ್ ಪ್ರಶಸ್ತಿ ಬಂತು, ಆ ಭಾಷೆ ಎಲ್ಲೋ ಒಂದ್ ಕಡೆ ಕನ್ನಡಕ್ಕೆ ಕುವೆಂಪುರವರಿಗೆ, ದ ರಾ ಬೇಂದ್ರೆ ಅವರಿಗೆ, ಮತ್ತೆ ಭೈರಪ್ಪ ಸರ್ ಅವರಿಗೆ ಎಲ್ಲೋ ಒಂದ್ ಕಡೆ ನೊಬೆಲ್ ಪ್ರಶಸ್ತಿ ಕೊಡುವಲ್ಲಿ ವಂಚನೆ ಆಗಿದೆ ಅಂತ ಕೂಡ ಭಾವಿಸ್ತೀವಿ. ಈ ಮೂರು ಜನರು ಕೂಡ ಕನ್ನಡದ ದಿಗ್ಗಜರು. ಈ ಮೂರು ಜನರಿಗೆ ಭಾಷೆ ಕೊಡಕ್ಕಾಗ್ಲಿಲ್ಲ, ಬಹುಶಃ ಎಲ್ಲೋ ಒಂದ್ ಕಡೆ.
ದೊಡ್ಡ ಸಾಹಿತ್ಯದ ಕೊಡುಗೆಯನ್ನು ಕೊಟ್ಟಂಥವರು ಭೈರಪ್ಪನವರು. ನಾನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಹಾರಾಜಾಸ್ ಕಾಲೇಜ್, ಮೈಸೂರು ಯೂನಿವರ್ಸಿಟಿಗೆ ಮಹಾರಾಜಾಸ್ ಕಾಲೇಜ್ಗೆ ಹೋದವನು ಎಪ್ಪತ್ತರಿಂದ ಎಪ್ಪತ್ತೈದರವರೆಗೆ. ಆಗ ಇವರ ವಂಶವೃಕ್ಷ ಕಾದಂಬರಿ ಬಿಡುಗಡೆ ಆಯಿತು. ಆಗೆಲ್ಲ ಕನ್ನಡದ ಪಂಡಿತರು, ಸಾಹಿತ್ಯ ಆಸಕ್ತರು ಭಾಳ ಇದ್ದರು. ಅವತ್ತಿನ ಕಾಲಕ್ಕೆ ಕುವೆಂಪು ಅವರಾಗಲಿ, ನಿಮಗೆ ಶಿವರಾಮ್ ಕಾರಂತರಾಗಲಿ, ಮೈಸೂರಿನಲ್ಲೇ ಬೇಂದ್ರೆಯವರಾಗಲಿ, ಬೇಂದ್ರೆಯವರಾಗಲಿ, ಆ ಕಾಲಕ್ಕೆ ಭಾಳ ಜನ ಮೈಸೂರು ಯೂನಿವರ್ಸಿಟಿ ಕನ್ನಡ ಮೇಜರ್ ಕೇಳಿದ್ರು ಕೊಡ್ತಿರಲಿಲ್ಲ ಮಹಾರಾಜ ಕಾಲೇಜಲ್ಲಿ, ಅಲ್ಲೇ ಇದ್ದಿದ್ದು ಜಾಸ್ತಿ ಕನ್ನಡ ಮೇಜರಿಗೆ. ಸುಜಾ ನಾರಾಯಣ್ ಶೆಟ್ಟರು ಮತ್ತು ನಮ್ಮ ಪ್ರಸಾರಾಂಗದ ಡೈರೆಕ್ಟರ್ ಆಗಿದ್ದಂಥ ಹಲವಾರು ಜನ, ಶಿವರುದ್ರಪ್ಪನವರು, ಇವರೆಲ್ಲರೂ ಬೆಂಗಳೂರು ಯೂನಿವರ್ಸಿಟಿ, ಮಹಾರಾಜ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿಲಿ ಭಾಳ ಪೈಪೋಟಿ ಇತ್ತು ಅವತ್ತಿನ ಕಾಲಕ್ಕೆ. ಇವ್ರು ಇಲ್ಲಿ ಬಂದಿರಲಿಲ್ಲ, ಬಹುಶಃ ಗುಜರಾತ್.
ಕವಿ ಎಂಬರು ಎಲ್ಲರ ಮನೆ ಮುಂದೆ ಬೆಳೆಯುವ ಹಿರೇ ಹೂವಲ್ಲ, ಕೆಲವೇ ಕೆಲವು ಜನರ ಮನೆ ಮುಂದೆ ಬೆಳೆಯುವಂಥ ಮಂದಾರ ಪುಷ್ಪ ಅಂತ ಒಂದು ಕಡೆ ಕವಿಗಳು ಹೇಳ್ತಾರೆ. ಹಾಗೆ ನಮ್ಮ ಎಸ್ ಎಲ್ ಭೈರಪ್ಪನವರು ಕೆಲವೇ ಕೆಲವು ಮಹೋನ್ನತ ಕವಿಗಳಲ್ಲಿ ಅವರು ಒಬ್ಬರು ಕಾದಂಬರಿಕಾರರು. ಸೊ ಹಲವಾರು ಕಾದಂಬರಿಗಳನ್ನು ಬರೆದು ಕನ್ನಡ ಸಂಸ್ಕೃತಿ ಏನಿದೆ, ಕನ್ನಡ ಸಾಹಿತ್ಯವನ್ನು ಅತ್ಯಂತ ಶ್ರೀಮಂತಗೊಳಿಸಿದವರಲ್ಲಿ ನಮ್ಮ ಚನ್ನರಾಯಪಟ್ಟಣದವರು, ಸಂತೆ ಶಿವಾರದವರು ಅನ್ನೋದು ಭಾಳ ಹೆಮ್ಮೆಯ ಸಂಕೇತ. ಯಾವುದೇ ಒಬ್ಬ ಕವಿ ಬರೆದಾರು ಅಂತ ಅಂದರೆ ಅದರ ಬಗ್ಗೆ ಪರ ಮತ್ತು ವಿರೋಧ ವಿಮರ್ಶೆಗಳು ಸಹಜ. ಅದ ಅದು ಸಹೃದಯ ಓದುಗರಿಗೆ ಅವರು ಕವಿಗಳು ಏನಂತ ಕರೀತಾರೆ, ಸಹೃದಯಿ ಅಂತ ಕರೀತಾರೆ. ಅವ್ರ ಹೃದಯವನ್ನು ಮುಟ್ಟದಂಥ ವ್ಯಕ್ತಿ ಯಾರಂದ್ರೆ ಯಾರು ಆ ಪುಸ್ತಕನ ಓದ್ತಾರೆ, ಅದ್ರ ಬಗ್ಗೆ ವಿಮರ್ಶೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಸಹೃದಯಿ ಅಂತ ಕರೀತಾರೆ. ಸೊ ಎಲ್ಲ ಸಹೃದಯಗಳು ಒಂದು ಭೈರಪ್ಪ ಸಾಹೇಬ್ರದ್ದು ಒಂದು ಕಾದಂಬರಿ ಬರ್ತೈತಿ ಅಂತಂದ್ರೆ ಅತ್ಯಂತ ಹೆಚ್ಚು ಕಾಯ್ದು ಕಾಯ ಕಾದ್ಬಿಟ್ಟು ಇವತ್ತು ರಿಲೀಸ್ ಆಕೈತಪ್ಪ ಅಂದ್ರೆ ಆವತ್ತಿನ ಪ್ರತಿ ತಗೊಂಡು ಓದ್ಬೇಕನ್ನೋ ಸಂಖ್ಯೆ ಇಡೀ ನಮ್ಮ ನಾಡಿನಲ್ಲಿ ಅತ್ಯಂತ ಹೆಚ್ಚಿದ್ದದಂದ್ರೆ ಅದು ಭೈರಪ್ಪ ಸಾಹೇಬ್ರಿಗೆ ಮಾತ್ರ. ಸೊ ಅಂತ ಒಂದು ಅದ್ಭುತ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗಣೇಶ ವಿಸರ್ಜನಾ ಮಹೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇತ್ತೀಚೆಗೆ ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಗಣೇಶ ವಿಸರ್ಜನಾ ಮಹೋತ್ಸವದಲ್ಲಿ ಟ್ರಕ್ ಚಾಲಕನ ಅಜಾಗರೂಕತೆಯಿಂದ ನಡೆದ ಅಪಘಾತದಿಂದ ಹತ್ತು ಜನ ಮೃತಪಟ್ಟರು. ಇನ್ನು ರಾಜ್ಯದ ನಾನಾ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ ಅವಘಡಗಳು ನಡೆದಿದೆ. ಆದರೆ ಮೆರವಣಿಗೆಯ ಸಂದರ್ಭದಲ್ಲಿ ಪೊಲೀಸ್ನವರು ಹಾಗೂ ಸಂಘಗಳು ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಆಗ ಇಂತಹ ಘಟನೆಗಳು ಮರುಕಳಿಸುವುದಿಲ್ಲವೆಂದರು. ಹುಲಿಕೆರೆ ಗ್ರಾಮದ ಸಿದ್ಧಿವಿನಾಯಕ ಸೇವಾ ಸಮಿತಿ ಯುವಕರ ಬಳಗವು ಕಳೆದ ಅನೇಕ ವರ್ಷಗಳಿಂದ ಗೌರಿ ಗಣೇಶ ಮೂರ್ತಿಯನ್ನ ಶ್ರೀ ಕಾಲಭೈರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ದಿನನಿತ್ಯ ಪೂಜೆ ಸಲ್ಲಿಸಿ ನಂತರ ವಿಸರ್ಜನೆ ಮಾಡಲಾಗುತ್ತಿದೆ. ಗ್ರಾಮದಲ್ಲಿ ಸಮುದಾಯ ಭವನ, ರಸ್ತೆ, ಒಳಚರಂಡಿ, ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು. ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ, ಹಾಲು ನಿರ್ದೇಶಕರಾದ ಹುಲಿಕೆರೆ ಸಂಪತ್ಕುಮಾರ್ ಮಾತನಾಡಿ, ಕ್ಷೇತ್ರದ ಶಾಸಕರು ವಿಶೇಷವಾಗಿ ಹುಲಿಕೆರೆ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ನೀಡಿದ್ದಾರೆ.
ಗ್ರಾಮದ ರೈತರಿಗೆ ಎಂಎಲ್ಎ ಸಂಸ್ಥೆ ಸ್ವಾಧೀನಪಡಿಸಿಕೊಂಡಿದ್ದ ರೈತರ ಜಮೀನನ್ನ ಪುನಃ ಅವರಿಗೆ ಕೊಡಿಸಲು ಶಾಸಕರು ಹೆಚ್ಚು ಪರಿಶ್ರಮ ವಹಿಸಿದ್ದಾರೆ ಎಂದರು. ಗ್ರಾಮ ಪ್ರಾರಂಭದಲ್ಲಿರುವಾಗ ಶ್ರೀ ಆಲದ ಮರದಮ್ಮ ದೇವಾಲಯದ ಪ್ರಾರಂಭದಿಂದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದವರೆಗೆ ವೀರಗಾಸೆ ಕುಣಿತದೊಂದಿಗೆ ಶಾಸಕರನ್ನ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ವೀರಗಾಸೆ ಕುಣಿತಕ್ಕೆ ಹೆಜ್ಜೆ ಹಾಕಿದ ಶಾಸಕರು ನಂತರ ಗಣೇಶ ಮೂರ್ತಿಗೆ ಹಾಗೂ ಶ್ರೀ ಕಾಲಭೈರೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮಸ್ಥರ ಒತ್ತಾಯಕ್ಕೆ ಮಣಿದ ಶಾಸಕರು ವೀರಗಾಸೆ ಕುಣಿತದಲ್ಲಿ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಅಣತಿ ಯೋಗೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ವಿಎನ್ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಶಾದೇವಿ ಪ್ರಕಾಶ್, ಹಿರಿಯಣ್ಣಗೌಡ, ಹೊನ್ನಮ್ಮ ಧಣಿಕುಮಾರ್, ಮುಖಂಡರಾದ ಚಂದ್ರೇಗೌಡ, ನಾಗಮಣಿ ಪ್ರಕಾಶ್, ದೇವರಾಜ್, ಜಂಬೂರು ಮಹೇಶ್, ದರ್ಶನ್ ಸೇರಿದಂತೆ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಹುಲಿಕೆರೆ ಗ್ರಾಮದಲ್ಲಿ ವಿಘ್ನೇಶ್ವರನ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಇವತ್ತು ಏರ್ಪಾಡಾಗಿರುವಂಥ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭೈರವೇಶ್ವರ ಸ್ವಾಮಿಗೆ ನಮನಗಳನ್ನು ಸಲ್ಲಿಸುತ್ತಾ, ವಿಘ್ನ ನಿವಾರಕ ವಿನಾಯಕನಿಗೆ ನಮನಗಳನ್ನು ಸಲ್ಲಿಸುತ್ತಾ ನೀವೆಲ್ಲರೂ ಕೂಡ ಇವತ್ತು ಅಭಿಮಾನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಈ ಸಂದರ್ಭ ನಾನು ಮುಖಂಡರಾದಂಥ ನಮ್ಮ ಅಣತಿ ಯೋಗೀಶ್ ಇದ್ದಾರೆ, ಒಳಗರಲ್ಲಿ ಮಂಜಣ್ಣ ಬಂದಿದ್ದಾರೆ. ಇವತ್ತು ನಮ್ಮ ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ಸಂಪತ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಗ್ರಾಮದ ಎಲ್ಲ ಮುಖಂಡರು, ತಾಯಂದಿರೆಲ್ಲರೂ ಕೂಡ ಸೇರಿ ಎಲ್ಲ ಕಾರ್ಯಕ್ರಮ ಮಾಡ್ತೀರಿ. ಮಾಜಿ ಸದಸ್ಯರಾದಂಥ ದೇವರಾಜಣ್ಣವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಇನ್ನು ಅನೇಕ ಎಲ್ಲ ಮುಖಂಡರುಗಳು ಕೂಡ, ಗ್ರಾಮದ ಯಜಮಾನರು, ನಮ್ಮ ಸಿದ್ಧಿವಿನಾಯಕ ಬಳಗದ ಅಧ್ಯಕ್ಷರು ಹಾಗೂ ಯುವ ಪದಾಧಿಕಾರಿಗಳು, ನಮ್ಮ ಹತ್ತೇಳಿ ಗ್ರಾಮದ ನಮ್ಮ ನೆಚ್ಚಿನ ಮುಖಂಡರಾದಂಥ ನಮ್ಮ ಹಿರಿಯಣ್ಣವರು, ಸಹಪಾಠಿಗಳೆಲ್ಲರೂ ಕೂಡ ಸೇರಿದರು. ಯಾಕಂದ್ರೆ ಭಕ್ತಿ ಭಾವನೆಗಳಿಗೆ ಹೆಸರಾದಂಥದ್ದು ಗಣೇಶನ ಚತುರ್ಥಿ. ಇವತ್ತು ಒಂದು ಇಡೀ ಗ್ರಾಮ ಒಂದು ಅಭಿಮಾನಪೂರ್ವಕವಾಗಿ ಮಾಡ್ತಿದ್ರಿ. ಇವತ್ತು ಮಹಾಲಯ ಅಮಾವಾಸ್ಯೆ ಅಂದ್ರೆ ಪಿತೃಪಕ್ಷ, ಅಂದ್ರೆ ಹಿರಿಯರ ಆಶೀರ್ವಾದವನ್ನು ಪಡಿತಕ್ಕಂಥ ವಿಶೇಷವಾದಂಥ ಹಬ್ಬ. ಅದನ್ನ ಇವತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡುವಂಥದ್ದು ನಮ್ಮ ಹಿಂದೂಗಳ ಒಂದು ವ್ಯವಸ್ಥೆಯಲ್ಲಿ ಅದು ಮೊದಲು ಮೊದಲಿಂದಲೂ ಕೂಡ ನೆರವೇರ್ಕೊಂಡು ಬಂದಿದೆ. ಇವತ್ತು ನಮ್ಮ ಹುಲಿಕೆರೆ ಗ್ರಾಮ ಬಹುತೇಕ ಸರ್ವತೋಮುಖ ಅಭಿವೃದ್ಧಿಗೂ ಕೂಡ ಆದ್ಯತೆಯನ್ನು ನೀಡಿದೆ. ಅದು ನಿಮ್ಮದೇ ಸಾಕ್ಷಿ ಇದೆ. ಏಕೆಂದರೆ ಇವತ್ತು ಮಾದರಿ ಗ್ರಾಮವಾಗಿದೆ ವಿಶೇಷವಾಗಿ ನಮ್ಮ ಆ, ಹುಲಿಕೆರೆ ಗ್ರಾಮ ಇರ್ತಕ್ಕಂಥದ್ದು ಕೂಡ ಹೇಳ್ತಾ, ಈ ತಾಲೂಕಿನಲ್ಲಿ ಎಂಬತ್ತು ಪರ್ಸೆಂಟ್ ಹಳ್ಳಿಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದೀವಿ. ಅನುದಾನದ ಲಭ್ಯತೆ ಕೊರತೆ ಇನ್ನೂ ಕೂಡ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಆದ್ಯತೆಯನ್ನ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಭೈರವೇಶ್ವರ ಸ್ವಾಮಿ, ವಿಘ್ನೇಶ್ವರ ತಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯ, ಯಶಸ್ಸನ್ನು ಕೊಡಲಿ. ವಿಶೇಷವಾಗಿ ಯುವಶಕ್ತಿ ದೇಶದ ಶಕ್ತಿ. ಯುವಕರು ಸನ್ಮಾರ್ಗದಲ್ಲಿ ನಡೆದ್ರೆ ಹಳ್ಳಿ ಅಭಿವೃದ್ಧಿ ದಿಕ್ಕಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ
ಕಾರ್ಯಕ್ರಮ ಪ್ರಾರಂಭವಾಗಿದೆ. ಎಲ್ಲ ಸಹ ಎಲ್ಲ ನಮ್ಮ ಹಿರಿಸಾವೆ ಗ್ರಾಮಸ್ಥರು ಮತ್ತು ಎಲ್ಲ ಬಂಧುಗಳು ಎಲ್ಲರೂ ಎಲ್ಲರ ಸಹಕಾರ ರೀತಿಯಿಂದ ಈ ಒಂದು ಉತ್ಸವವನ್ನು ವಿಜೃಂಭಣೆ ನಡೆಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ಸನ್ಮಂಗಳ ಉಂಟು ಮಾಡಲಿ ಅಂತ ನಾನು
ಏನು ಹದಿನಾಲ್ಕನೇ ವರ್ಷದ ನಮ್ಮ ಚೌಡೇಶ್ವರಿ ಮತ್ತು ದಸರಾ ಉತ್ಸವ ಮಾಡ್ತಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಕೈಲಾಗದು ಏನು ಸಹಾಯ ಮಾಡ್ತೀವಿ ಮಾಡ್ತಾನೆ ಇರ್ತೀವಿ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮಾತು.
ಕಾರಣ ಪಟೇಲರ ವಂಶದಿಂದ ನಡ್ಕೊಂಡು ಹೋಗ್ತಿತ್ತು ಈ ಚೌಡೇಶ್ವರಿ ದೇವಸ್ಥಾನ. ಪಟೇಲರ ವಂಶದಿಂದ ಇನ್ನು ನಡ್ಸ್ಕೊಂಡು ಹೋಗ್ಬೇಕು ನೀವು ಎಲ್ಲ ಹೋಗ್ಬೇಕು.
ನವರಾತ್ರಿಯ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ತಾಯಿ ಚೌಡೇಶ್ವರಿ ದೇವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ವಿಘ್ನ ನಿವಾರಕ ವಿನಾಯಕನಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಶುಭ ದಿವಸ ಈ ಉಯ್ಯಾಲೆ ಕಂಬದ ಭಕ್ತಿಪೂರ್ವಕವಾದಂಥ ಕೇಂದ್ರದಲ್ಲಿ
ಪಕ್ಷದ ನಾಯಕರು ಹಾಗೂ ಕವಿಕಾಧ್ಯಕ್ಷರಾದ ದೀಪಣ್ಣವರೇ, ಇರಿಸೋ ಎಲ್ಲ ಮುಖಂಡರಿದ್ದಾರೆ, ಕುಮಾರಣ್ಣ, ರಾಮಣ್ಣ ಎಲ್ಲರೂ ಇದ್ದಾರೆ, ನಮ್ಮ ಮೂರ್ತಿನ ಎಲ್ಲರೂ ಕೂಡ ಎಲ್ರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ಯಾಕೆಂದರೆ ಮೈಸೂರು ದಸರಾ ಏನು ನಡೀತದೆ ಅದೇ ರೀತಿ ಇಲ್ಲೂ ಕೂಡ ಹದಿನಾಲ್ಕನೇ ವರ್ಷದಿಂದ ಮಾಡಿಕೊಂಡು ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ಒಟ್ಟಾಗಿ ಚೆನ್ನಾಗಿ ತುಂಬ ಹತ್ತ ಒಂದು ಐದಾರು ಸಾವಿರ ಜನ ಮೇಲೆ ಸೇರ್ತಾರೆ. ನಾವು ಯಾವಾಗಲೂ ಸರಿಯಾಗಿ ಕಾರ್ಯಕ್ರಮ ಬಂದು ಹೋಗ್ಬಿಡ್ತೀವಿ, ನಾವೆಲ್ಲ ಕೂಡ ಭಾಗಿಯಾಗ್ತೀವಿ, ಸಹಕಾರವನ್ನು ಕೂಡ ನೀಡ್ತೇವೆ ಅಂತ. ಯಾಕೆಂದರೆ ಇವತ್ತು ಧಾರ್ಮಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ, ಅದು ಎಸ್ಪೆಷಲಿ ನಮ್ಮ ತಾಲೂಕು, ನಮ್ಮ ಹಾಸನ ಜಿಲ್ಲೆ, ಹಾಸನಾಂಬ ಇರ್ಬೋದು, ಬೇಲೂರು ಇರ್ಬೋದು, ಈ ಭಾಗದಲ್ಲಿ ಹಿರಿಸೇವೆದ ಒಂದು ದೊಡ್ಡ ಇತಿಹಾಸ ಆಗ್ತದೆ. ನೀವು ಮಾಡ್ತಕ್ಕಂಥ ಶುರು ಮಾಡಿಸೋದು ಸಂಪೂರ್ಣ ನಾವೆಲ್ಲ ರೀತಿ ಸಹಕಾರವನ್ನು ನೀಡ್ತೀವಿ. ಈಗಾಗಲೇ ಶಾಸಕರ ಅಭಿವೃದ್ಧಿ ಬಗ್ಗೆ ಮತ್ತು ಅವರವರ ಮಳೆ ಬಗ್ಗೆ ಎಲ್ಲ ಗೊತ್ತಾಗಿದೆ. ಟಿ ವಿಲಿ ಮಾತ್ರ ಹಾಸನಕ್ಕೆ ಮಳೆ ಮಳೆ ಅಂತಾರೆ, ನಮ್ಗೆ ಯಾವುದು ತೋಟಗಳಿಗೆ ಇವತ್ತು ಸರಿಯಾದ ರೀತಿ ಮಳೆ ಆಗಿಲ್ಲ. ಸದ್ಯ ನೀರಾವರಿ ಯೋಜನೆಗಳು ಇರ್ತಕ್ಕಂಥದ್ದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಟ್ಟಾಗಿ ಮಾಡಿರೋದ್ರಿಂದ.
ಪೂರಕವಾಗಿ ಹದಿನಾಲ್ಕನೇ ವರ್ಷದ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ಈ ಒಂದು ಉಯ್ಯಾಲೆ ಕಂಬ ನಿರ್ಮಾಣ ಆಗಿ ಬಹುಶಃ ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಮಾಹಿತಿನೂ ಕೂಡ ವಿಶೇಷ ಒದಗಿಸಿರುವಂಥದ್ದು ವಿಶೇಷ ಅಂತ ನಾವು ಭಾವಿಸಿದ್ದೇವೆ. ಏಕೆಂದರೆ ಹಿರಿಸೇವೆನಲ್ಲಿ ಬಹುಶಃ ಪ್ರತಿ ವರ್ಷವೂ ಕೂಡ ದಸರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಎಲ್ಲರ ಸಹಕಾರದೊಂದಿಗೆ ಇವತ್ತು ಎಲ್ಲರೂ ಕೂಡ ಒಗ್ಗೂಡಿ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಕೂಡ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಯಾಕೆಂದರೆ ದಸರಾ ಮಹೋತ್ಸವದೊತ್ತಿಗೆ ಈ ಉಯ್ಯಾಲೆ ಕಂಬದ ಸುತ್ತ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅಂತದೆಲ್ಲ ಕೋರಿಕೆಯನ್ನು ಸಲ್ಲಿಸಿದ್ರಿ. ಅದು ಕೂಡ ವ್ಯವಸ್ಥಿತವಾಗಿ ಇವತ್ತು ಅವಕಾಶವನ್ನು ಕೂಡ ಕಲಿಸ್ಕೊಳ್ಳಲಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಬಹುಶಃ ಮುಂದಿನ ದಸರಾ ಮಹೋತ್ಸವದ ಜೊತೆಗೆ ಅದೇನು ರಂಗಮಂಟಪ ಇದೆ ಅದನ್ನು ಕೂಡ ನವೀಕರಣ ಮಾಡಿಸುವಂಥ ಕೆಲಸನೂ ಕೂಡ ವಿಶೇಷವಾಗಿ ಅವಕಾಶವನ್ನು ಮಾಡಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಎರಡೂ ಕೂಡ ಸೇರಿದಂಗೆ ಅದು ಕೂಡ ಎರಡೂ ಕೂಡ ಸೇರಿದಂಗೆನೆ ಅದನ್ನ ನವೀಕರಣ ಮಾಡಿಸ್ತಕ್ಕಂಥದ್ದಕ್ಕೆ ಕೂಡ ಅವಕಾಶ ಮಾಡೋಣ. ದೀಪೂರ್ ಅವರು ಎಲ್ಲ ರೀತಿ.
ತಾಲೂಕಿನ ಸಂತೇಶಿವರ ಗ್ರಾಮದಲ್ಲಿ ಹುಟ್ಟಿ ದೇಶಮಟ್ಟದಲ್ಲಿ ಖ್ಯಾತಿ ಗಳಿಸಿದ ಸಾಹಿತಿ ಎಸ್ ಎಲ್ ಭೈರಪ್ಪನವರು ವಯೋಸಹಜ ಸಾವು. ಪಟ್ಟಣದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸೇರಿ ವಿವಿಧ ಜನಪ್ರತಿನಿಧಿಗಳು, ಅಧಿಕಾರಿಗಳು, ನಾಗರಿಕರಿಂದ ಸಂತಾಪ. ಅವರ ಸಾವಿನಿಂದ ತಾಲೂಕು ತಬ್ಬಲಿ ಎಂದ ಶಾಸಕರು.
ನಾಡಿನ ಹೆಸರಾಂತ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಎಸ್ ಎಲ್ ಭೈರಪ್ಪನವರಿಗೆ ಶ್ರದ್ಧಾಂಜಲಿ. ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ನುಡಿನಮನ ಕಾರ್ಯಕ್ರಮ. ಅವರ ಸಾಹಿತ್ಯ ಸಾಧನೆಯನ್ನ ಕೊಂಡಾಡಿದ ಸಾಹಿತ್ಯ ಪ್ರೇಮಿಗಳು, ಪರಿಷತ್ತಿನ ಪದಾಧಿಕಾರಿಗಳು. ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯವರ ನವರಾತ್ರಿ ಆಚರಣೆ, ದಸರಾ ಉತ್ಸವಕ್ಕೆ ಚಾಲನೆ. ಗ್ರಾಮದಲ್ಲಿನ ಉಯ್ಯಾಲೆ ಕಂಬದಲ್ಲಿ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರಿಂದ ವಿದ್ಯುಕ್ತ ಚಾಲನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ, ಶಾಸಕ ಸಿಎನ್ ಬಾಲಕೃಷ್ಣರವರು ಭಾಗಿ. ಮೂರ್ತಿ ವಿಸರ್ಜನೆ ವೇಳೆ ಅವಘಡದಿಂದಾಗಿ ಜಾಗರೂಕತೆ ವಹಿಸುವಂತೆ ಕರೆ. ಗಣೇಶ ಹಬ್ಬ ಯುವಕರಲ್ಲಿ ಸಂಘಟನಾ ಶಕ್ತಿ ಹೆಚ್ಚಿಸುವ ಹಬ್ಬವಾಗಿದೆ ಎಂದ ಅವರು.